ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಅಹಮದಾಬಾದ್ ದುರಂತದಲ್ಲಿ ಒಬ್ಬ ವ್ಯಕ್ತಿ ಸಾವನ್ನೇ ಗೆದ್ದಿದ್ದಾನೆ. ಬದುಕುಳಿದ ವ್ಯಕ್ತಿಗೆ ಮೃತ್ಯುಂಜಯ ಎಂದು ಬಿರುದು ನೀಡಬೇಕು. ರಾಷ್ಟ್ರಪತಿಗಳು ಬಿರುದು ನೀಡಿ ಆತನಿಗೆ ಪ್ರಶಸ್ತಿ ನೀಡಿ ಗೌರವಿಸಬೇಕೆಂದು ಕನ್ನಡ ವಾಟಾಳ್ ಪಕ್ಷದ ರಾಜ್ಯಾಧ್ಯಕ್ಷ ವಾಟಾಳ್ ನಾಗರಾಜ್ ಒತ್ತಾಯಿಸಿದ್ದಾರೆ.
ಅಹಮದಾಬಾದ್
ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅಹಮದಾಬಾದ್
ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅಹಮದಾಬಾದ್
ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲಿ. ತನಿಖೆಯಾಗಲೇಬೇಕು. ಆರ್ಸಿಬಿ ಸತ್ತವರಿಗೆ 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 ಸತ್ತವರಿಗೆ.
ಅಹಮದಾಬಾದ್ ವಿಮಾನ ದುರಂತ ಇದು ಬಹಳ ಗಂಭೀರವಾಗಿ ದೇಶ ಚಿಂತನೆ ಮಾಡಬೇಕಾಗಿದೆ. ಇಡೀ ದೇಶದಲ್ಲೇ ಇದು ಬಹಳ ಹೆಚ್ಚಿನ ಜನರನ್ನ ಬಲಿ ತೆಗೆದುಕೊಳ್ತು. ಇದು ನಿಜವಾಗ್ಲೂ ಕಣ್ಣೀರಿಡಬೇಕಾದ ಒಂದೊಂದು ಒಂದೊಂದು ಬಹಳ ನೋವಾಗುತ್ತೆ. ಈ ದೇಶದಲ್ಲಿ ದೇಶ ಈಗ ಪ್ರಗತಿ ಆಗ್ತಾ ಇದೆ. ಪ್ರಗತಿಯಾಗುವ ದೇಶದಲ್ಲಿ ವಿಮಾನಯಾನ ಜಾಸ್ತಿ ಆಗ್ತಾ ಇದೆ. ವಿಮಾನಯಾನ ಜಾಸ್ತಿ ಆದಾಗ ವಿಮಾನಗಳ ಸುರಕ್ಷತೆ, ರಕ್ಷಣೆ ಬಹಳ ಪ್ರಾಮುಖ್ಯ. ಇದು ಈಗ ವಿಮಾನಗಳನ್ನ ಪ್ರತಿಯೊಬ್ಬರು ಇಡ್ತಾ ಇದ್ದಾರೆ. ಅವರವರೇ ಸಿನಿಮಾ ನಟರುಗಳು ಇಡ್ತಾ ಇದ್ದಾರೆ, ವ್ಯಾಪಾರಸ್ಥರು ಇಡ್ತಾ ಇದ್ದಾರೆ, ಬಾರು ಬಾರಿ ಶ್ರೀಮಂತಗಳೆಲ್ಲ ಇಡ್ತಾ ಇದ್ದಾರೆ. ಕಾರುಗಳ ರೀತಿಯಲ್ಲಿ ವಿಮಾನಗಳನ್ನು ಇಡ್ತಾ ಇದ್ದಾರೆ. ವಿಮಾನಗಳನ್ನ ನಾವು ಸುರಕ್ಷಿತವಾಗಿ ಭಯಭೀತಿ ಇಲ್ಲದೆ ಆಕಾಶದಲ್ಲಿ ಹಾರಾಡುವಂತೆ ಈ ದೇಶ ಮಾಡಬೇಕಾದಂತ ಮೊದಲನೇ ಕೆಲಸ. ಟೆಕ್ನಿಕಲ್ ಸಂಪೂರ್ಣ ಏನಿದೆ ಅಂತೇಳಿ ಯಾವ್ಯಾವ ಕಂಪನಿಯವರು ವಿಮಾನಗಳನ್ನು ತಯಾರು ಮಾಡ್ತಾರೆ, ಆ ಕಂಪನಿಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಇದೆಲ್ಲವನ್ನು ಮಾಡಬೇಕು. ಇವತ್ತು ಅವರಿಗೆ ಒಂದು ಕೋಟಿ ಅಂತ ಘೋಷಣೆ ಮಾಡಿದ್ದಾರೆ. ಒಂದು ಕೋಟಿ ಅಲ್ಲಿ ವಿಮಾನದಲ್ಲಿ ಇದ್ದವರೇ ನೂರಾರು ಕೋಟಿ ಆಸ್ತಿವಂತರು ವಿಮಾನದಲ್ಲಿ ಇದ್ದರು. ನೀವು ಒಂದು ಕೋಟಿ ಅಂದ್ರೆ ಅರ್ಥ ಇಲ್ಲದ ಕನಿಷ್ಠ ನೀವು ಕೊಡುವ ಹಣಕ್ಕೆ ಗೌರವನಾರು ಬೇಕು. ಹತ್ತತ್ತು ಕೋಟಿ ಕೊಡಬೇಕು. ನೀವು ವಿಮಾನಯಾನದಲ್ಲಿ ಸತ್ತವರಿಗೆ ಹತ್ತತ್ತು ಕೋಟಿ ಕೊಡ್ಲೇಬೇಕು. ನಿಮ್ಮಲ್ಲಿರ್ತಕ್ಕಂಥ ಹಣ ಇದೆಯಲ್ಲ, ಹತ್ತತ್ತು ಕೋಟಿ ಕೊಡೋದ್ರಿಂದ ಬಹಳ ಅನುಕೂಲ. ಅದ್ರ ಜೊತೆಗೆ ಯಾರ್ಯಾರು ಬೇರೆ ದೇಶದವ್ರು, ಇಂಗ್ಲೆಂಡ್ನವ್ರು ಸತ್ತಿದ್ದಾರೆ, ಬೇರೆ ಬೇರೆ ದೇಶದವರೆಲ್ಲ ಸತ್ತಿದ್ದಾರೆ. ನಮ್ಮ ದೇಶದ ಇತಿಹಾಸ ಇರ್ತಕ್ಕಂಥ ವ್ಯಕ್ತಿ, ಲಂಡನ್ ಇರ್ತಕ್ಕಂಥ ಅವರು ಅವರು ಬದುಕುಳಿದಿದ್ದಾರೆ ಬಹಳ. ಆ ಬದುಕುಳಿದಿರ್ತಕ್ಕಂಥ ಆ ವ್ಯಕ್ತಿ ವಿಶ್ವನಾಥ್ ಕುಮಾರ್ ಅಂತೇಳಿ ಬದುಕುಳ್ದ. ಬಹಳ ನಿಜವಾಗ್ಲೂ ಇಡೀ ದೇಶ ಗೌರವ ಕೊಡಬೇಕು, ರಾಷ್ಟ್ರಪತಿ ಪ್ರಶಸ್ತಿ ಕೊಡಬೇಕು, ಅವರಿಗೆ ಮೃತ್ಯುಂಜಯ ಅಂತ ಹೇಳಿ ಹೆಸರಿಡಬೇಕು. ಈ ದೇಶದಲ್ಲೇ ಮೃತ್ಯುಂಜಯ, ಸಾವನ್ನು ಗೆದ್ದವನು ಮೃತ್ಯುಂಜಯ, ಈ ಹೆಸರನ್ನ ದೇಶದಲ್ಲಿ ರಾಷ್ಟ್ರಪತಿಯವರು ಘೋಷಣೆ ಮಾಡಬೇಕು. ಇದು ಬಹಳ ಗಂಭೀರ. ಕರ್ನಾಟಕದಲ್ಲಿ ಆರ್ ಸಿ ಬಿ ವಿಜಯೋತ್ಸವ, ಆರ್ ಸಿ ಬಿ ಆಟಗಾರರು ಗೆದ್ದು ನಮಗೆ ಗೌರವ ತಂದಿದ್ದಾರೆ. ಆದರೆ ಆರ್ ಸಿ ಬಿ ಹಿಂದೆ ಯಾರು ಆಡುವ ಆಟಗಾರರೇ ಬೇರೆ, ವ್ಯವಸ್ಥೆ ಮಾಡ್ತಕ್ಕಂಥವ್ರು ಬೇರೆ. ಆರ್ ಸಿ ಬಿ ಭಾರಿ ದೊಡ್ಡ ದೊಡ್ಡ ಶ್ರೀಮಂತರು, ಮದ್ಯದ ದೊರೆಗಳು, ಇವರ ಮಾಲೀಕತ್ವ. ಇದು ನಮ್ಮ ದೇಶದ ಜನರಿಗೆ ಇದಿನ್ನೂ ಅರ್ಥವಾಗಬೇಕಾದ್ರೆ ಬಹಳ ವರ್ಷ ಬೇಕಾಗ್ತದೆ. ಇವತ್ತು ಕ್ರಿಕೆಟ್ ನೋಡೋದಕ್ಕೆ ಹೋದ್ರಲ್ಲ ಜನ, ಅವರು ಯೋಚನೆ ಮಾಡಬೇಕು, ನಾವು ಮೇಲ್ ಬಿದ್ದು ಹೋಗ್ಬೇಕಾ, ನಮ್ಮ ಪ್ರಾಣಗಳ ಗತಿ ಏನು, ನಮ್ಮ ಗತಿ ಏನು, ಪ್ರಾಣಕ್ಕೆ ರಕ್ಷಣೆ ಯಾರು? ಇದನ್ನ ಮಕ್ಕಳು, ಹುಡುಗರು, ತಂದೆ ತಾಯಿಗಳು, ಅವರೆಲ್ಲ ಪೋಷಕರು ನೋಡ್ಬೇಕು ಇವತ್ತು. ಇದ್ರ ಜೊತೆಗೆ ವಿಧಾನಸೌಧದ ಮುಂದೆ ಲಕ್ಷಾಂತರ ಜನ, ಸ್ಟೇಡಿಯಂ ಮುಂದೆ ಲಕ್ಷಾಂತರ. ಸಿದ್ದರಾಮಯ್ಯನವ್ರ ಬಗ್ಗೆ ಬಹಳ ಗೌರವ. ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಇದ್ದ ಗತ್ತು ಗಮ್ಮತ್ತು ಈಗಿಲ್ಲ. ಈಗ ಸುತ್ತ ಭಾರಿ ಜನ ಎಳೆದಾಡ್ತಾರೆ, ಬಲಗೈ ಒಬ್ಬ, ಎಡಗೈ ಒಬ್ಬ, ಶರ್ಟ್ ಒಬ್ಬ, ಪಂಚೆ ಒಬ್ಬ ಎಳೆದಾಡ್ತಾರೆ. ಅವರು ನಿರ್ಧಾರಗಳನ್ನು ಕೈಗೊಳ್ಳೋದ್ರಲ್ಲಿ ಸ್ವಲ್ಪ ಹಿಂದು ಮುಂದು ನೋಡ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳ್ತೀನಿ, ಪ್ರಾಮಾಣಿಕವಾಗಿ ನೀವು ಯೋಚನೆ ಮಾಡಿ, ಈ ಸಮಾರಂಭ ವ್ಯವಸ್ಥೆ ಮಾಡಿದವರು ಯಾರು? ಸ್ಟೇಡಿಯಂ ಯಾರು ಮಾಡಿದ್ರು? ವಿಧಾನಸೌಧದ ಮುಂದೆ ಯಾರಾದರೂ ಬಂದು ನೇರವಾಗಿ ಸಮಾರಂಭ ಮಾಡೋಕ್ಕಾಗತ್ತಾ?
ಪ್ರತಿಭಟನೆಯಲ್ಲಿ ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷ ಜಗದೀಶ್ ಎಂ ಐಜೂರು, ಜಿಲ್ಲಾಧ್ಯಕ್ಷ ಸಿ ಎಸ್ ಜಯಕುಮಾರ್, ತಾಲೂಕು ಅಧ್ಯಕ್ಷ ವಿ ಎನ್ ಗಂಗಾಧರ್, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಆರ್ ಜೆ ಅರ್ಜುನ್, ಮುಖಂಡರಾದ ಜೆ ಕೆ ಜಯರಾಮು, ಮಂಜುನಾಥ್, ಕೃಷ್ಣಮೂರ್ತಿ, ಮಹೇಂದ್ರಮ್ಮ, ವಿಜಯಲಕ್ಷ್ಮಿ, ಪಾರ್ಥಸಾರಥಿ ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.